ಪುಂಡೆ ಸೊಪ್ಪು ಅಥವಾ ಹುಳಿ ಸೊಪ್ಪಿನ ಚಟ್ನಿ ಮಾಡಲು ಮೊದಲಿಗೆ ಸೊ ಎಲೆಗಳನ್ನು ಈ ಥರ ಸಪ್ರೇಟಾಗಿ ಚೆನ್ನಾಗಿ ಸೋಸ್ಕೊಂಡಿರಬೇಕು. ಮುಳ್ಳಿರುತ್ತೆ, ಜಾಗ್ರತೆಯಿಂದ ಸೋಸ್ಕೋಬೇಕು. ಜಾಸ್ತಿ ನೀರಲ್ಲಿ ಚೆನ್ನಾಗಿ ತೊಳೆದುಕೊಂಡು ಒಂದು ಬೌಲಿಗೆ ಎಲ್ಲದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಲೆ ಮೇಲೆ ಒಂದು ಬಾಣಲಿ ಒಳಗಡೆ ಎಲ್ಲ ಸೊಪ್ಪು ಹಾಕಿಬಿಟ್ಟು ಹಸಿಮೆಣ್ಸಿಕಾಯಿ ಕಟ್ ಮಾಡಿಬಿಟ್ಟು ಸಣ್ಣ ಉರಿಗೆ ಅಥವಾ ಮೀಡಿಯಮ್ ಇಟ್ಕೊಂಡು ಚೆನ್ನಾಗಿ ಕಲಿಸ್ತಾ ಇರಬೇಕು. ಕೆಳಗ ಮೇಲೆ ಕೆಳಗ ಮೇಲೆ ಈ ಥರ ಮಾಡ್ತಾಯಿತ್ತು ಅಂದರೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ, ಅದು ಇಷ್ಟು ಚೆನ್ನಾಗಿ ಬೆಂದಿರ್ ಬೆಂದ್ಕೊಳ್ಳುತ್ತೆ. ಇವಾಗ ಇದೆಲ್ಲ ಚೆನ್ನಾಗಾಗಿದೆ. ಒಲೆ ಆಫ್ ಮಾಡಿಬಿಟ್ಟು ಇದು ಫಸ್ಟ್ ಆರಲು ಬಿಡ್ತಾ ಇದ್ದೇನೆ. ಇದಕ್ಕೆ ಹುರಿದಿರುವಂಥ ಶೇಂಗಾ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಕೊತ್ತಂಬರಿ ಎಲ್ಲದನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಬಂದುಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು, ಇಂಗು ಬೇಕಂದ್ರೂ ಹಾಕ್ಕೋಬೋದು. ಇದು ಕಂದು ಬಣ್ಣ ಬಂದ ತಕ್ಷಣ ಆಫ್ ಮಾಡಬೇಕು. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಆರಿದೆ. ಇವಾಗ ಎಲ್ಲದನ್ನು ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಈ ಮಿಕ್ಸಿ ಆಗಿರೋದು ಚಟ್ನಿಗೆ ಒಗ್ಗರಣೆನ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿದ್ರೆ ರೆಡಿ ಟು ಈಟ್ ಪುಂಡೆ ಸೊಪ್ಪಿನ ಚಟ್ನಿ. ಇದ್ರ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಆನಿಯನ್ ಸೇರಿಸ್ಕೊಂಡು ತಿನ್ಬೋದು. ಇದು ರೊಟ್ಟಿ ಜೊತೆಗೆ ತುಂಬ ಬೆಸ್ಟ್ ಕಾಂಬಿನೇಷನ್.